ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಊರಿಗೆ ಹೋಗಿದ್ದೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ನಾನು ಊರಿಗೆ ಹೋಗ್ತಾಯಿದ್ದೀನಿ ಅಂತ. 9 ದಿನ ಆದಮೇಲೆ ನಾನು ನಿನ್ನೆ ತಾನೇ ಬೆಳಿಗ್ಗೆ ನಾನು ಊರಿಂದ ಬಂದೆ. ಬಂದ ತಕ್ಷಣ ವಿಡಿಯೋ ಮಾಡಿದೆ. ತುಂಬಾ ಖುಷಿನೂ ಅನ್ನಿಸ್ತು, ಸ್ವಲ್ಪ ಬೇಜಾರು ಕೂಡ ಅನ್ನಿಸ್ತು. ಈ ಡೇರೆ ಹೂವು ಬಿಟ್ಟಿದ್ದು ನೋಡಿ ತುಂಬಾ ಖುಷಿ ಅನ್ನಿಸ್ತು ಫ್ರೆಂಡ್ಸ್. ಹಾಗೆ ಎಲ್ಲದರಲ್ಲೂ ಮೊಗ್ಗು ಬಂದಿದೆ. ನೋಡಬೇಕು ಯಾವ್ಯಾವುದ್ರಲ್ಲಿ ಯಾವ್ಯಾವ ಕಲರ್ ಬರುತ್ತೆ ಅಥವಾ ಒಂದೇ ಕಲರ್ ಇದೆಯಾ ಗೊತ್ತಿಲ್ಲ. ಯಾಕಂದರೆ ನಾನು ಬೀಜದಿಂದ ಬೆಳೆದಿರುವಂಥದ್ದಿದು. ತುಂಬ ಚೆನ್ನಾಗಿ ಅನಿಸ್ತು. ಸಣ್ಣ ಪಾಟಲ್ಲಿ 4, ಒಂದು ಗ್ರೋ ಬ್ಯಾಗಲ್ಲಿ 4 ಗಿಡಗಳನ್ನು ಹಚ್ಚಿದ್ದೀನಿ ನಾನು. ಚೆಂಡು ಕೂಡ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಆಮೇಲೆ ಕಟಿಂಗ್ಸ್ ನಾನೇನು ಹಾಕಿದ್ದೆ ಅದು ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ. ಇದ್ಯಾವ ಗಿಡ ಅಂತ ಗೊತ್ತಾಗ್ತಿಲ್ಲ, ಹಾಗೆ ಬೆಳ್ಕೊಂಡಿದೆ, ಕಸ ಅನ್ಕೊತೀನಿ ನಾನು. ಹಾಗೆ ಕೆಲವಂಚುದಲ್ಲಿ ಎಲ್ಲದರಲ್ಲೂ ಮೊಗ್ಗು ಬಂದಿದೆ. ನಾನು ಕಟಿಂಗ್ ಮೊದಲೇ ಇಡಬೇಕಾಗಿತ್ತು, ಸ್ವಲ್ಪ ಲೇಟಾಗಿಟ್ಟಿದ್ದೀನಿ. ಈಗ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ಇಷ್ಟೊತ್ತಿಗಾಗಲೇ ಹೂವುಗಳು ಅರಳಿರಬೇಕು. ಅಂದರೆ ಮತ್ತೆ ಮತ್ತೆ ಹೂಗಳನ್ನ ಅರಳುತ್ತೆ ನಾವು ಬೇಗ ಕಟಿಂಗ್ಸ್ ಹಾಕಿದ್ರೆ. ಆಮೇಲೆ ಇಲ್ಲಿ ನೋಡಿ, ಗುಲಾಬಿ ಹೂವಂತೂ ತುಂಬ ಚೆನ್ನಾಗಾಗಿತ್ತು, ತುಂಬ ದೊಡ್ಡದಾಗಿ, ತುಂಬ ದಿನ ಆಗಿದೆ ಅರಳಿ. ಒಂದು ಮಾತ್ರ ಫ್ರೆಶ್ ಆಗಿ ಚಿಕ್ಕದಿದೆ, ಇನ್ನೂ ಉಳಿದಿದ್ದು ಮೊಗ್ಗಿದೆ. ತುಂಬ ಖುಷಿ ಅನ್ನಿಸ್ತು ಹೂಗಳನ್ನ ನೋಡಿ, ತುಂಬಾ ಖುಷಿ ಅನ್ನಿಸ್ತು. ಹಾಗೆ ಟೊಮೆಟೊ ಗಿಡದಲ್ಲಿ ತುಂಬಾ ಟೊಮೆಟೊ ಆಗಿದ್ದಾವೆ. ಮೋಸ್ಟ್ಲಿ ಮಂಗ ಬಂದಿಲ್ಲ ಅನಿಸುತ್ತೆ, ಹಾಗೇ ಇದೆ, ಯಾವುದೂ ಕಿತ್ತಾಕಿಲ್ಲ ಅದು. ನಾನು ಕಾಂಪೌಂಡ್ ಮೇಲಿರುವಂಥ ಗಿಡಗಳನ್ನೆಲ್ಲ ಆದಷ್ಟು ಕೆಳಗಡೆನೇ ಇಟ್ಟೋಗ್ಬಿಟ್ಟಿದ್ದೆ, ಮೇಲೆ ಎಲ್ಲ ಖಾಲಿ ಮಾಡಿ ಹೋಗಿದ್ದೆ ನಾನು. ಯಾಕಂದರೆ ಕೆಳಗೆ ಬಿತ್ತು ಅಂದರೆ ಹಾಳಾಗುತ್ತೆ ಅಥವಾ ಯಾರ ಮೇಲಾದರೂ ಬೀಳ್ಬೋದು ಅನ್ನೋಕ್ಕೋಸ್ಕರ. ಒಂದಿಷ್ಟು ಗಿಡಗಳು ಯಾಕೋ ಎಲೆಗಳೆಲ್ಲ ಉದುರೋಗಿದೆ, ನೀರು ಜಾಸ್ತಿ ಆಗಿದೆ ಅಥವಾ ಕಮ್ಮಿ ಆಗಿದೆ ಗೊತ್ತಾಗ್ತಿಲ್ಲ ನನಗೆ. ಯಾಕಂದರೆ ನಾನು ಬೇರೆದವ್ರಿಗೆ ನೀರು ಹಾಕಕ್ಕೆ ಹೇಳೋಗಿದ್ದೆ. ಎಷ್ಟೇ ನಾವು ಬೇರೆಯವ್ರಿಗೆ ನೀರು ಹಾಕಕ್ಕೆ ಹೇಳಿ ಹೋಗ್ತೀವಿ, ಅವರು ಕೂಡ ನೀರು ಹಾಕ್ತಾರೆ. ನೀರು ತುಂಬಾ ಹಾಕಿದ್ದಾರೆ ಅವರು, ಇಲ್ಲ ಅಂತ ಅಲ್ಲ. ಬಟ್ ನಾವು ನೋಡಿ ಕೇರ್ ಮಾಡಿದಷ್ಟು ಇನ್ನೊಬ್ಬರಿಗೆ ಅದು ಸರಿ ಹೋಗಲ್ಲ. ಯಾಕಂದರೆ ನಮಗೆ ಅದು ಗಿಡಗಳಿಗೆ ನೀರು ಎಷ್ಟು ಬೇಕು ಎಷ್ಟು ಬೇಡ ಅನ್ನೋದು ನಮಗೆ ಮಾತ್ರ ಗೊತ್ತಾಗುತ್ತೆ, ಬೇರೆದವ್ರಿಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ನೋಡಿ, ಇದು ಪೇರು ಗಿಡ ಯಾಕೋ ತುಂಬ ಒಂಥರ ಒಣಗೋದಂಗಾಗಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಮಣ್ಣು ಹಸಿಯಾಗಿದೆ, ಆದರೂ ಕೂಡ ಒಣಗೋದಂಗಿದೆ. ಅದನ್ನು ಕೂಡ ನೋಡಬೇಕು ಒಂದಿಷ್ಟು. ಇದು ಗುಲಾಬಿ ಕೂಡ ಗಿಡ ಕೂಡ ಅಷ್ಟೇ, ತುಂಬಾ ಎಲೆಗಳು ಒಂದಿಷ್ಟು ಹಾಳಾಗಿದೆ, ಕೆಲವೊಂದಿಷ್ಟು ಫ್ರೆಶ್ ಆಗಿದೆ. ಆಮೇಲೆ ಈ ದಾಸವಾಳ ಗಿಡದಲ್ಲಿ ನೋಡಿ, ಇಲ್ಲಿ ಹುಳ ಕಾಣ್ತಾ ಇದೆಯಲ್ಲ, ಆ ಥರ ಹುಳಗಳು ಅಂಟ್ಕೊಂಡಿದೆ.
ಈ ಥರ ಹುಳ ಇದ್ದರೆ ಬೇಗನೆ ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಒಂದು ಗಿಡದಿಂದ ಇನ್ನೊಂದು ದಾಸವಾಳ ಗಿಡಕ್ಕೆ ಹಬ್ಬೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದ ಹೂಗಳು ಬರೋದು ಕಡಿಮೆ ಆಗುತ್ತೆ, ಚಿಗಿಯೋದು ಕಡಿಮೆ ಆಗುತ್ತೆ, ಚಿಗುರು ಬರಲ್ಲ. ಹಾಗಾಗಿ ಆದಷ್ಟು ನಾನು ಅದೇನು ಪಾರ್ಟ್ ಹುಳುಗಳ ಅಂಟ್ಕೊಂಡಿದೆಯಲ್ಲ ಅದನ್ನೆಲ್ಲ ಕಟ್ ಮಾಡಿ ನಾನು ತೆಗಿತೀನಿ. ಸಾಧ್ಯ ಆದರೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಸೇವಂತಿಗೆ ಗಿಡ ನೋಡಿ ತುಂಬಾ ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ. ತುಂಬ ಖುಷಿ ಅನ್ನಿಸ್ತು ಈ ಹೂಗಳನ್ನ ನೋಡಿಬಿಟ್ಟು. ಸಣ್ಣ ಪುಟ್ಟ ನಾವು ಕೆಲವೊಮ್ಮೆ ಈ ರೀತಿಯಾಗಿ ಬಿಟ್ಟು ಹೋದಾಗ ಕೆಲವೊಂದು ಗಿಡಗಳು ಹಾಳಾಗುತ್ತೆ, ಕೆಲವೊಂದು ಗಿಡಗಳು ತುಂಬ ಚೆನ್ನಾಗಿ ಬೆಳೆದಿರುತ್ತೆ, ಇಲ್ಲ ಅನ್ನೋಂಗಿಲ್ಲ, ಚೆನ್ನಾಗಿ ಬಂದಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಈ ಅರಿಶಿನ ಎಲ್ಲನೂ ಇನ್ನೊಂದೆರಡು ದಿನದಲ್ಲಿ ಹಾರ್ವೆಸ್ಟ್ ಮಾಡ್ತೀನಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇನ್ನೊಂದು ನಾನು ಮಾವಿನ ಶುಂಠಿ ಹಾಕಿದ್ದೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ಈ ಪಾಟಲ್ಲಿದೆ ಅದು, ಅದು ಕೂಡ ನಾನು ತೆಗಿತೀನಿ. ಒಂದೆರಡು ದಿನ ನೀರು ಹಾಕಲ್ಲ, ಹಾಗೆ ಬಿಡ್ತೀನಿ. ಬಿಟ್ಬಿಟ್ಟು ನಾನು ಲಾಸ್ಟಿಗೆ ತೋರಿಸ್ತೀನಿ. ನೋಡಿ, ಈ ಪಾಟಲ್ಲಿ ನಾನು 40 ವೆರೈಟಿ ಸೀಡ್ಸ್ ತಂದಾಗ ನಾನು ನಿಮಗೆ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೆ. ಅದರಲ್ಲಿದ್ದಂಥ ಸೀಡ್ಸನ್ನು ಹಾಕಿದ್ದೆ. ಈ ಹೂ ಬಂದಿದೆ. ಇದು ಐಸ್ ಫ್ಲವರ್ ಅಂತ ಅನ್ಕೊತೀನಿ ನಾನು, ಬಟ್ ನನಗೂ ಇದು ಎಕ್ಸಾಕ್ಟ್ ಯಾವುದು ಅಂತ ಗೊತ್ತಿಲ್ಲ. ಆದರೆ ಫ್ಲವರ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಆಮೇಲೆ ಫ್ಲವರ್ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ಪೇಪರ್ ಥರ ಇದೆ ಅದು, ನೋಡೋಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ಇನ್ನು ಇದು ಕ್ಯಾಲೆಂಡುಲಾ, ಇದು ಯೆಲ್ಲೋ ಕಲರ್ ಫ್ಲವರ್, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋದಕ್ಕೆ. ಈ ಥರ ಹೂಗಳು ಬಿಟ್ಟರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಬದನೆಕಾಯಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ ಅಂತ. ಇನ್ನು ಹೀರೆಕಾಯಿ ಬಳ್ಳಿ ಎಲ್ಲ ಒಣಗೋಗಿದೆ, ಯಾಕೆ ಅಂತ ಗೊತ್ತಿಲ್ಲ, ನೋಡಬೇಕು. ಅವರು ನೀರು ಹಾಕಿದ್ದಾರೆ ಹಾಕೋದೇನೋ. ಹಾಗೆ ಈ ಅಂಜೂರ ಗಿಡನ ಅಳಿಲು ತಿಂದಾಕಿದೆಯೋ ಮಂಗ ತಿಂದಾಕಿದೆಯೋ ಗೊತ್ತಾಗ್ತಿಲ್ಲ. ಒಂದೊಂದು ಸಾರಿ ಅಳಿಲು ಕಾಣುತ್ತೆ, ಒಂದೊಂದು ಸಾರಿ ಮಂಗ ಕಾಣಿರುತ್ತೆ. ಅದನ್ನು ತಿನ್ನಬೇಕಾದ್ರೆ ನೋಡಬೇಕು. ಹಾಗೆ ಇನ್ನು ಡೇರೆ ಹೂವಿಂದು ಸಸಿ ಎಲ್ಲ ಹಾಕಿದ್ದೆ ನಾನು, ಅದರಲ್ಲಿ ಕೂಡ ಇನ್ನೇನು ಮೊಗ್ಗು ಬರುತ್ತೆ, ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.